ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ನೋಡಿ, ಇದು ನಮ್ಮದು ಹೀರೆಕಾಯಿದು ಬಳ್ಳಿ ಎಷ್ಟೊಂದು ಹೂ ಬಿಟ್ಟಿದೆ ಅಲ್ವಾ. ಹೀರೆಕಾಯಿ ಕೂಡ ಇದೆ, ಒಂದು 2-3 ಹೀರೆಕಾಯಿ ಇದೆ. ಬಟ್ ಹೂ ಅಂತೂ ಸಿಕ್ಕಾಪಟ್ಟೆ ತುಂಬ ಹೂ ಬಿಡ್ತಾ ಇದೆ. ಹೂ ಬಿಟ್ಟಷ್ಟು ಕಾಯಿಗಳೇನಾಗಲ್ಲ, ಬಟ್ ಆದರೂ ಕೂಡ ನೋಡೋಕ್ಕೆ ತುಂಬ ಚೆನ್ನಾಗಿರ್ತದೆ. ಹಾಗೆ ಹೀರೆಕಾಯಿನೂ ಅಷ್ಟೇ ತುಂಬ ದೊಡ್ಡ ದೊಡ್ಡದಾಗ್ತದೆ. ನನಗೆ ತುಂಬ ಖುಷಿ ಆಗ್ತದೆ ನೋಡೋಕ್ಕೆ. ಹಾಗೆ ನೀವಿಲ್ಲಿ ನೋಡ್ತಿರ್ಬೋದು ನೋಡಿ ನಾಯಿ ಮರಿಗಳು. ಇದು ನಮ್ಮದು ಚಬ್ಬಿದು ಮರಿಗಳು. ಆ್ಯಕ್ಚುಲಿ 7 ಮರಿ ಇಟ್ಟಿತ್ತು, ಬಟ್ ಅದೇನೋ ಗೊತ್ತಿಲ್ವಾ, ಸಣ್ಣದಿರ್ತಾನೆ 4 ಮರಿಗಳು ಸತ್ತೋಯ್ತು. ಇವಾಗ 3 ಮರಿಗಳು ಇದ್ದಾವೆ. ಇವುಗಳು ಸಾಧಾರಣ ದೊಡ್ಡದಾಗಿವೆ. ಈಗ ಇದಕ್ಕೆ 1 ಮಂತ್ ಆಯಿತು. ಬಟ್ ಅದು ಚಿಕ್ಕ ಜಾತಿದು ನಾಯಿ ಅಲ್ವಾ, ಹಾಗಾಗಿ ಕುಳ್ಳಗೆ ಇದೆ ಮರಿಗಳು ಕೂಡ. ಬಟ್ ಸಿಕ್ಕಾಪಟ್ಟೆ ಆಟ ಆಡ್ತವೆ, ಹಾಗೆ ಬೊಗಳ್ತದೆ ಕೂಡ. ಇವಾಗ ಅದರ ಬೊಗಳೋ ವಾಯ್ಸ್ ತುಂಬ ಚೆನ್ನಾಗಿರ್ತದೆ. ಹಾಗೆ ನನ್ನ ಮಗನಿಗೆ ನಾಯಿಗಳಂದರೆ ತುಂಬ ಅಂದರೆ ತುಂಬ ಇಷ್ಟ. ನಾಯಿ ಅಂತ ಅಲ್ಲ, ನಾಯಿ, ಬೆಕ್ಕು, ದನ ಎಲ್ಲವೂ ಇಷ್ಟ. ಹಾಗೆ ಅವನು ಪ್ರತಿದಿನ ಅದ್ರ ಜೊತೆ ಆಟ ಆಡಬೇಕು. ಇದ್ದಷ್ಟು ಹೊತ್ತು ಅವುಗಳ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾನೆ ಅವನು. ಹಾಗೆ ಸಂಜೆ ಆಗ್ತಾ ಚಿಕ್ಕಮ್ಮ ಅವ್ರು ಬಂದರು. ಸೊ ನನ್ನ ಮಗನಿಗಂತೂ ಫುಲ್ ಖುಷಿ. ಅವನು ಅವ್ರು ಬಂದರೆ ನನಗೆ ಒಂದು ಚಿಂತೆನೇ ಇಲ್ಲ. ಅವ್ನು ನನ್ನ ಜೊತೆ ಬರೋದೇ ಇಲ್ಲ, ನನ್ನ ಜೊತೆ ಇರೋದೂ ಇಲ್ಲ, ಅವನು ಅವ್ರ ಜೊತೆನೇ ಇರ್ತಾನೆ. ಹಾಗೆ ನನಗೇನು ಟೆನ್ಷನ್ ಕೂಡ ಇಲ್ಲ, ಯಾಕಂದರೆ ಅವರೇ ಚಿಕ್ಕಮ್ಮ ನೋಡ್ಕೊಳ್ತಾರೆ ಅಥವಾ ನನ್ನ ತಮ್ಮ ನೋಡ್ಕೊಳ್ತಾನೆ. ತಂಗಿ ಸ್ವಲ್ಪ ಕಡಿಮೆ, ಯಾಕಂದರೆ ಅವಳು ನನ್ನ ಜೊತೆನೇ ನನ್ನ ಹಿಂದೆ ಇರ್ತಾಳೆ. ಸೊ ಚಿಕ್ಕಮ್ಮ ಅಥವಾ ನನ್ನ ತಮ್ಮ ತುಂಬ ನೋಡ್ಕೊತಾರೆ ಅವನನ್ನು, ಅವ್ರ ಜೊತೆನೇ ಅವನಿರ್ತಾನೆ. ಈವನ್ ನನ್ನ ತಮ್ಮ ಜೊತೆ ಜಗಳನೂ ಅಷ್ಟೇ ಮಾಡ್ತಾನೆ ಅವನು. ಅವನು ಕೂಡ ಅಳಿಸ್ತಾ ಇರ್ತಾನೆ, ಇವನು ಅಳ್ತಾ ಇರ್ತಾನೆ. ನೋಡಿ ಇವಾಗ ನೋಡ್ತಿರ್ಬೋದು, ಅವನು ಬೈತಾ, ಅವನು ಹೇಳ್ತಾ ಇದ್ದಾನೆ, ನಿಮ್ಮ ಅಪ್ಪಂದು ಗಾಡಿದು ಟೈರ್ ನಾನು ತೆಗಿತೇನೆ ಅಂತ ಪ್ರತಿ ಸಲ ಹೇಳ್ತಾನೆ. ಅದಕ್ಕೆ ಇವನು ಹತ್ಕೊಂಡು ಓಡ್ತಾ ಇದ್ದಾನೆ. ಇವನಿಗೆ ಅದು ನಿಜಾನೇ ಏನೋ ಕಿತ್ಬಿಡ್ತಾರೆ, ಟೈರ್ ಕಿತ್ತು ಹೋಗ್ಬಿಡ್ತಾರೆ ಅಂತ ಹೇಳಿ. ಸೊ ಅವನು ಅಳ್ತ್ಕೊಂಡು ಬೇಡ ತೆಗಿಬೇಡಿ ಅಂತ ಹೇಳಿ ಅಳ್ತಾ ಇದ್ದಾನೆ. ಇವನು ಅಳಿಸ್ತಾನೆ ಇದ್ದಾನೆ. ಹಾಗೆ ಅವನೇ ಅಳಿಸೋದು ಕೂಡ ಜಾಸ್ತಿ, ಹಾಗೆ ಮುದ್ದು ಮಾಡೋದು ಕೂಡ ಅವನೇ ಜಾಸ್ತಿ, ತುಂಬ ಮುದ್ದು ಮಾಡ್ತಾನೆ. ಹಾಗೆ ಹೊರಗಡೆ ಹೋದರೂ ಅಷ್ಟೇ ತುಂಬ ಕೇರ್ ತಗೊಳ್ತಾನೆ, ನೋಡ್ಕೊಳ್ತಾನೆ, ಅವನ ಜೊತೆನೇ ಇರ್ತಾನೆ. ಹಾಗೆ ಇದು ನೆಕ್ಸ್ಟ್ ಡೇ ಸ್ನೇಹಿತರೆ. ಇವತ್ತು ಟೈಮ್ ಒಂದು 12 o'clock ಆಯಿತು, ಬಟ್ ಮೋಡ ಇದೆ. ಸೊ ನಾವಿವಾಗ ದೇವಸ್ಥಾನಕ್ಕೆ ಹೊರಟಿದ್ದೇವೆ. ಚಿಕ್ಕಮ್ಮವರು ಇವಾಗ ಇವತ್ತು ರಜೆ ಕೂಡ ಇತ್ತಲ್ವ, ಹಾಗಾಗಿ ಎಲ್ಲರೂ ಒಂದು ರೌಂಡ್ ಹೊರಗಡೆ ಹೋಗೋಣ, ಎಷ್ಟಂತ ಮನೆಯಲ್ಲೇ ಇರೋದು ಅಂತ ಹೇಳಿ ಹೇಳಿದರು. ಹಾಗೆ ನಾವೆಲ್ಲರೂ ಹೊರಟಿದ್ದೇವೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಸ್ವಲ್ಪ ರೆಡಿಯಾಗಿದ್ದೇನೆ, ಇಲ್ಲಾಂದರೆ ಹೇಗಂದರೆ ಹಾಗೆ ಹೋಗ್ಬಿಡ್ತೇನೆ ನಾನು ಹೊರಗಡೆ. ಇವತ್ತು ಸ್ವಲ್ಪ ರೆಡಿಯಾಗಿ ನಾವೆಲ್ಲ ಹೋಗ್ತಾ ಇದ್ದೇವೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಎಲ್ಲಿಗೆ ಹೋಗೋದು ಅಂತ ಹೇಳಿ ಪ್ಲ್ಯಾನೇ ಇರಲಿಲ್ಲ.
ಒಟ್ಟು ಫಸ್ಟಿಗೆ ರೆಡಿ ಆಗಿಬಿಟ್ಟು ಹೋಗೋಣ ಅಂತ ಹೇಳಿ ಧರ್ಮಸ್ಥಳಕ್ಕೆ ಹೋಗೋಣ ಅಂದರೆ ಫುಲ್ ರಶ್ ಇರ್ತದೆ. ಯಾಕಂದರೆ ಕಂಟಿನ್ಯೂಸ್ 3 ಡೇಸ್ ರಜೆ ಇತ್ತಲ್ವ, ಆ ಟೈಮಲ್ಲಿ ಎಲ್ಲ ಧರ್ಮಸ್ಥಳ ತುಂಬ ರಶ್ ಇರ್ತದೆ. ಹಾಗಾಗಿ ನಮಗೆ ಹತ್ತಿರದಲ್ಲಿ raamamandira ಇದೆ, ಅಲ್ಲಿಗೆ ಹೋಗೋಣ, ಅಲ್ಲಿ ಹೋದ ನಂತರ ನಾವು ಬೇರೆ ಎಲ್ಲಿಗಾದ್ರೂ ಹೋಗೋಣ ಅಂತ ಹೇಳಿ ಹೊರಟ್ವಿ. ಇಲ್ಲಿ ನೋಡ್ತಿರ್ಬೋದು ನನ್ನ ಮಗ, ನಾವು ಹೇಳಿದ್ನಲ್ವ ನಾನು, ಚಿಕ್ಕಮ್ಮ ಅವರಿದ್ದರೆ ಅವನು ನನ್ನ ಜೊತೆ ಬರಲ್ಲ, ಅವ್ರ ಜೊತೆನೇ ಇರ್ತಾನೆ. ಈಗ ಕೂತಿರೋದು ಅಷ್ಟೇ, ಅವನು ಹೋಗೋದು ಅಷ್ಟೇ, ಅವ್ರ ಜೊತೆನೇ ಇರ್ತಾನೆ. ಅವನಿಗೂ ಅಷ್ಟೇ, ಅವರೆಷ್ಟು ರೇಗಿಸಿದ್ರು ಮತ್ತು ಅವರೇ ಬೇಕು, ಅವ್ರ ಜೊತೆನೇ ಆಟ ಆಡಬೇಕು. ಯಾಕಂದರೆ ಅಷ್ಟು ಪ್ರೀತಿ ತೋರಿಸ್ತಾರಲ್ವ, ಹಾಗಾಗಿ ಅವನಿಗೆ ಅದೇನು ಏನು ಅನಿಸಲ್ಲ, ಬೈದರು ಅದೆಲ್ಲ ಏನು ಅನಿಸಲ್ಲ. ಮತ್ತು ಅವ್ರ ಜೊತೆನೇ ಅವ್ರ ಹಿಂದೆನೇ ಇರ್ತಾನೆ. ಈವನ್ ನೆಕ್ಸ್ಟ್ ಡೇ ಅವ್ರು ಹೋಗುವಾಗನೂ ಅಷ್ಟೇ ತುಂಬಾ ಅತ್ತ ನಾನು ಬರ್ತೇನೆ ಅಂತ ಹೇಳಿಬಿಟ್ಟು. ಇವಾಗ ನೋಡ್ತಿದ್ದೀರಲ್ಲ ಸ್ನೇಹಿತರೆ, ಇದೇ raamamandira ಉಜಿರೆಯಲ್ಲಿದೆ. ಧರ್ಮಸ್ಥಳಕ್ಕೆ ಹೋಗುವಾಗ ಸಿಗ್ತದೆ ನಮಗೆ ರೈಟ್ ಸೈಡಲ್ಲಿ. ತುಂಬ ಚೆನ್ನಾಗಿದೆ ಈ ಪ್ಲೇಸು. ಇವನ್ ಒಳಗೇನೂ ಅಷ್ಟೇ, ಒಳಗಡೆ ಎಲ್ಲ ವೀಡಿಯೋ ಮಾಡೋ ಹಾಗಿಲ್ಲ, ಬಟ್ ತುಂಬ ಚೆನ್ನಾಗಿದೆ ದೇವಸ್ಥಾನ. ತುಂಬ ಖುಷಿ ಆಗ್ತದೆ ಹೋಗೋಕ್ಕೆ, ಮತ್ತು ಅಲ್ಲೆಲ್ಲ ದೇವ್ರುಗಳನ್ನ ನೋಡೋಕ್ಕೆಲ್ಲ ತುಂಬಾ ಖುಷಿ ಆಗ್ತದೆ. ತುಂಬಾ ಚೆನ್ನಾಗಿದೆ ಟೆಂಪಲ್. ನಾವು ಉಜಿರೆಯಲ್ಲೇ ಇದ್ದರೂ ಕೂಡ ತುಂಬ ಕಡಿಮೆ ಹೋಗಿದ್ದು, ನಾನಿದು ಸೆಕೆಂಡ್ ಟೈಮ್ ಹೋಗಿರೋದು. ಹಾಗೆ ದರ್ಶನ ಎಲ್ಲ ಚೆನ್ನಾಗಾಯಿತು. ಒಳಗಡೆ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊರಗಡೆ ಬರ್ತಾ ಇದ್ದಂಗೆ ಸಿಕ್ಕಾಪಟ್ಟೆ ಮಳೆ, ತುಂಬ ಮಳೆ ಬರ್ತಾಯಿತ್ತು. ನಮಗೆ ಒಂದು ಸಲ ಅನ್ನಿಸ್ತು ಮಳೆಗೆ ಇನ್ನೆಲ್ಲೂ ಹೋಗೋಕ್ಕಾಗಲ್ವೇನೋ ಅಂಥೇಳಿ. ಹಾಗಾಗಿ ಸ್ವಲ್ಪ ಹೊತ್ತು ನಾವು ಅಲ್ಲೇ ಕಾದ್ವಿ, ಮಳೆ ನಿಲ್ತದ ನೋಡೋಣ ಅಂಥೇಳಿ. ಪುಣ್ಯಕ್ಕೆ ಸ್ವಲ್ಪ ಹೊತ್ತಿಗೆ ಮಳೆ ನಿಂತು ನಂತರ ನಾವಿವಾಗ ಊಟಕ್ಕೆ ಹೋಗ್ತಿದ್ದೇವೆ. ಊಟ raamamandira ದ ಆಪೋಸಿಟಲ್ಲಿರೋದು. raamamandira ದಲ್ಲಿ ಅಲ್ಲೇ ಟೆಂಪಲಲ್ಲಿ ಇಲ್ಲ, ಅದರ ಆಪೋಸಿಟಲ್ಲಿ ರೋಡ್ ಕ್ರಾಸ್ ಮಾಡಿ ಆಪೋಸಿಟ್ ಹೋದರೆ ಅಲ್ಲಿ ಒಂದು ದೇವಸ್ಥಾನ ಥರನೇ ಕಾಣ್ತದೆ, ಅಲ್ಲಿ ಊಟ ಇರೋದು. ಹೆಚ್ಚಾಗಿ ಹೆಚ್ಚಿನವರಿಗೆ ಗೊತ್ತಿಲ್ಲ ಅಂತ ಅಂದ್ಕೊತೇನೆ. ಸೊ ಅಲ್ಲಿ ಊಟ ಮುಗಿಸ್ಕೊಂಡ್ವಿ ನಾವು. ಊಟನೂ ಅಷ್ಟೇ ತುಂಬ ರಶ್ ಏನಿರಲಿಲ್ಲ ಅಲ್ವಾ, ಹಾಗಾಗಿ ಆರಾಮಾಗಿ ಊಟ ಮಾಡಿ ನಂತರ ನಾವಿವಾಗ ಬಂದಿರೋದು parkಗೆ ಅಂತ ಹೇಳಿ. ಈ park ಬೆಳ್ತಂಗಡಿಯಲ್ಲಿದೆ, saalumaradatimmakka theme park ಇದು. ಸೊ ಇಷ್ಟು ವರ್ಷ ಒಂದು ಐದು ವರ್ಷ ಕಂಪ್ಲೀಟ್ ಆಯಿತು ನಾನು ಉಜಿರೆಗೆ ಬಂದು ಇಲ್ಲಿದ್ದು. ಇಷ್ಟು ವರ್ಷ ನಾನು ಇಲ್ಲೇ ಇದ್ದರೂ ಕೂಡ ಇಲ್ಲಿಗೆ ಬಂದಿರಲಿಲ್ಲ. ಇಲ್ಲಿಂಥ park ಉಂಟು ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಇತ್ತೀಚೆಗೆ ಒಂದು ಕೆಲವರೆಲ್ಲ ಹೇಳಿ ಆದ ನಂತರ ಇಲ್ಲೊಂದು park ಇದೆ ಅಂತ ಹೇಳಿ ಗೊತ್ತಾಯಿತು. ಸೊ ಈ ಕಡೆ ಒಂದು ಸಲ ಇಲ್ಲಿಗೆ ಹೋಗೋಣ ಅಂತ ಹೇಳಿ ಬಂದ್ವಿ. ಬಟ್ ಒಂದು ಸ್ವಲ್ಪ ಭಯ ಇತ್ತು, ಮಳೆ ಬಂದರೆ ಏನು ಮಾಡೋದು ಅಂತ ಹೇಳಿ. ಪುಣ್ಯಕ್ಕೆ ನಾವು ಇಲ್ಲಿಂದ ಮನೆಗೆ ಬರೋ ತನಕನೂ ಮಳೆ ಏನೂ ಸಿಕ್ಕಿಲ್ಲ. ಹಾಗೆ park ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಬಟ್ ತುಂಬ ದೊಡ್ಡದಿದೆ. ಕಾಡು ಮಧ್ಯದಲ್ಲೇ ಒಂದು park ಮಾಡಿರೋ ಥರ ಇದೆ. ಆಟ ಆಡೋಕ್ಕೆಲ್ಲ ಮಕ್ಕಳಿಗೆ ತುಂಬಾ ವೆರೈಟಿ ವೆರೈಟಿ ಗೇಮ್ಸ್ ಇದೆ, ಮತ್ತು ಆ್ಯಕ್ಟಿವಿಟೀಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ನೀವು ಇಲ್ಲೇ ಉಜಿರೆ, ಬೆಳ್ತಂಗಡಿ, ಧರ್ಮಸ್ಥಳ ಇದ್ದರೆ ಖಂಡಿತವಾಗ್ಲೂ ಹೋಗ್ಬೋದು. ಫೀಸ್ ಕೂಡ ಏನಿಲ್ಲ, ಎಂಟ್ರಿ ಫೀಸ್ ಆ ಥರ ಎಲ್ಲ ಏನಿಲ್ಲ. ಬಟ್ ಏನಂದರೆ ಅಂಗಡಿಗಳೆಲ್ಲ ಏನಿಲ್ಲ. ಏನಾದರೂ ನಿಮಗೆ ಕುಡಿಯೋಕ್ಕೆ ತಿನ್ನೋಕ್ಕೆ ಬೇಕಿದ್ದರೆ ನೀವು ಮನೆಯಿಂದನೇ ತಗೊಂಬರ್ಬೇಕು ಅಥವಾ ಬರ್ತಾ ತಗೊಂಬರ್ಬೇಕು, ಇಲ್ಲೇನಿಲ್ಲ. ಗಾಡಿ ನಿಲ್ಲಿಸಿ ಕೂಡ ಅಷ್ಟೇ ಒಂದು 2-3 ನಿಮಿಷ ನೀವು ನಡಿಬೇಕಾಗ್ತದೆ. ಅದು ಬಿಟ್ಟರೆ park ಅಂತೂ ತುಂಬ ಚೆನ್ನಾಗಿದೆ. ವಾಕಿಂಗ್ ಮಾಡೋಕ್ಕೆ ಅಥವಾ ಸುಮ್ಮನೆ ಕೂತ್ಕೊಳ್ಳೋಕ್ಕೆ, ಫ್ರೆಶ್ ಏರ್ ತಗೊಳ್ಳೋಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ. ಬೇರೆ ಏನೂ ಇಲ್ಲ ಇಲ್ಲಿ, ಇದೇ ಮೇಯ್ನ್ ಇರೋದು ಇಲ್ಲಿ ಮಕ್ಕಳಿಗೆ ಗೇಮ್ಸ್ ಆ್ಯಕ್ಟಿವಿಟೀಸು ತುಂಬ ಚೆನ್ನಾಗಿದೆ. ಬಿಟ್ಟರೆ ಅಷ್ಟೇ ಒಂದು ಸಿಟ್ಟಿಂಗ್ಸ್ ಇದೆ, ಅಲ್ಲಲ್ಲಿ ಕೂತ್ಕೊಳ್ಳಿಕ್ಕೆ ಜಾಗಗಳಿವೆ. ನನಗಂತೂ ಇಲ್ಲಿಗೆ ಬಂದು ತುಂಬ ಖುಷಿ ಆಯಿತು ಸ್ನೇಹಿತರೆ. ಹಾಗೆ ಮಕ್ಕಳಿಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕಂದರೆ ಈ ಥರದ್ದು ಈ ರೋಪ್ ಆ್ಯಕ್ಟಿವಿಟೀಸ್ ಎಲ್ಲ ಏನಿದೆ ನೋಡಿ, ಇದೆಲ್ಲ ನನ್ನ ಮಕ್ಕಳು ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡ್ತಿರೋದು. ಫಸ್ಟ್ ಟೈಮ್ ಈ ಥರ ಒಂದು ಕಡೆಗೆ ಬಂದಿರೋದು ನಾವು. ಹೆಚ್ಚಾಗಿ ನಾವು ಮಂಗಳೂರಲ್ಲಿ parkಗೆಲ್ಲ ಏನಾದರೂ ಇದ್ದರೆ ಹೋಗ್ತೇವೆ ಅಷ್ಟೇ. ಅಲ್ಲಿ ಈ ಥರ ಎಲ್ಲ ಏನಿರಲ್ಲ, ಸಿಂಪಲ್ಲಾಗಿ ಅದೇ ಜಾರುಬಂಡಿ ಅದೆಲ್ಲ ಇರ್ತದೆ. ಸೊ ಇಲ್ಲಿ ಜಾರುಬಂಡಿ ಎಲ್ಲನೂ ಇತ್ತು, ಅದ್ರ ಜೊತೆಗೆ ಎಕ್ಸ್ಟ್ರಾ ಇದೆಲ್ಲ ಇತ್ತು. ತುಂಬಾ ಖುಷಿ ಆಯಿತು. ನನ್ನ ಮಗ ನೋಡಿ ನನಗೆ ತುಂಬಾ ಸರ್ಪ್ರೈಸ್ ಆಯಿತು. ಯಾಕಂದರೆ ಅವನು ಇದರಲ್ಲೆಲ್ಲ ನನ್ನ ಮಗಳು ಸ್ವಲ್ಪ ಭಯ ಪಡ್ತಿದ್ಲು, ಅವನಿಗಿನ್ನ ಭಯ ಅಷ್ಟಾಗಿ ಗೊತ್ತಿಲ್ಲಲ್ಲ, ಹಾಗಾಗಿ ಅವನು ಬೇಗನೆ ಪಿಕಪ್ ಮಾಡ್ಕೊಂಡ. ಇದರಲ್ಲೆಲ್ಲ ಪಟ ಪಟ ಅಂತ ಹೇಳಿ ನಡ್ಕೊಂಡು ಹೋಗ್ತಾ ಇದ್ದ. ನೋಡುವಾಗ ನನಗೇನೆ ಒಂದ್ಸಲ ಶಾಕ್ ಆಯಿತು ನನಗೆ. ಬಟ್ ನನಗೆ ಅಷ್ಟೇ ಖುಷಿ ಆಯಿತು. ತುಂಬ ಚೆನ್ನಾಗಿ ಆಟ ಆಡ್ತಿದ್ದ, ತುಂಬ ಚೆನ್ನಾಗಿ ಆ ಕಡೆ ಈ ಕಡೆ ಹೋಗೋದು, ಓಡೋದು, ಮಾಡೋದೆಲ್ಲ ಮಾಡ್ತಿದ್ದ. ತುಂಬಾ ಎಂಜಾಯ್ ಮಾಡಿದರು ಮಕ್ಕಳು. ಇಂಥ ಪ್ಲೇಸಿಗೆ ಕರ್ಕೊಂಡು ಬರೋದ್ರಿಂದ ಅವರು ಕೂಡ ತುಂಬಾ ಆ್ಯಕ್ಟಿವ್ ಆಗಿರ್ತಾರೆ. ನೀವು ಕೂಡ ಒಂದ್ಸಲ ಹೋಗಿ ಸ್ನೇಹಿತರೆ, ಅಂದರೆ ಇಲ್ಲೇ ಅಕ್ಕಪಕ್ಕ ಇದ್ದರೆ ಖಂಡಿತವಾಗ್ಲೂ ಹೋಗಿ. ಇದು ಬೆಳಿಗ್ಗೆ 10ರಿಂದ 1 ಗಂಟೆ ತನಕ, ಹಾಗೆ ಮಧ್ಯಾಹ್ನ 2ರಿಂದ ಸಂಜೆ 5:30 ತನಕ ಓಪನ್ ಇರ್ತದೆ. ನಂತರ ಓಪನ್ ಇರಲ್ಲ, ಕ್ಲೋಸ್ ಇರ್ತದೆ. ಸೊ ಆ ಟೈಮಿಂಗ್ ನೋಡ್ಕೊಂಡು ಹೋಗಿ ಸ್ನೇಹಿತರೆ. ತಿನ್ನೋಕ್ಕೆಲ್ಲ ಬೇಕಿದ್ರೆ ನೀವೇ ತಗೊಂಡು ಹೋಗಬೇಕು, ಅಲ್ಲಿ ಅಕ್ಕಪಕ್ಕ ಅಂಗಡಿ ಅಂಥದ್ದೆಲ್ಲ ಏನೂ ಇಲ್ಲ. ಹಾಗೆ ವೆಹಿಕಲ್ ನಿಲ್ಸೋಕ್ಕೂ ಅಷ್ಟೇ ಒಂದು ಸ್ವಲ್ಪ ಕೆಳಗಡೆ ನಿಂತು ಒಂದು 5 ನಿಮಿಷ ನಡಿಬೇಕು, ಅಪ್ ನಡಿಬೇಕು. ಅಷ್ಟೇನು ಗೊತ್ತಾಗಲ್ಲ ಹೋಗೋಕ್ಕೆ. ನೀವು ಮ್ಯಾಪ್ ಹಾಕಿದರೆ ಚೆನ್ನಾಗಿ ಗೊತ್ತಾಗ್ತದೆ, ಹೋಗ್ಬೋದು. ಸೊ ನಾವು ಕೂಡ ಹಾಗೆಯೇ ಹೋಗಿದ್ದು. ಇದೆಲ್ಲ ಆದ ನಂತರ ಸಂಜೆ ನಾವು ಒಬ್ಬರು ನೆಂಟರ ಮನೆಗೆ ಹೋಗಿದ್ವಿ. ಅಲ್ಲೇ ಊಟ ಮುಗಿಸ್ಕೊಂಡು ಇವಾಗ ರಾತ್ರಿ ಆಗಿದೆ. ಮನೆಗೆ ಬಂದು ಬೀಟ್ರೂಟ್ ಪಲ್ಯ ಮಾಡ್ತಿದ್ದೇನೆ ಸ್ನೇಹಿತರೆ. ಅಮ್ಮ ಇಲ್ದ್ರೆ ತುರಿಯೋದೆಲ್ಲ ಅವನೇ ಮಾಡ್ತಾನೆ. ಸೊ ಇಲ್ಲೂ ಕೂಡ ಅವನೇ ಮಾಡ್ತಾ ಇದ್ದಾನೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಮುಂದಿನ ವ್ಲಾಗ್ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.